ಆದರೆ ವಸ್ತಾರೆಯವರಿಗೂ ಅಪರ್ಣ ಇಷ್ಟು ಸುಪ್ರಸಿದ್ಧರಾಗಿದ್ದು ಅಂತ ಬಹುಶಃ ಗೊತ್ತಿರಲಿಕ್ಕಿಲ್ಲ. ಅದು ಗೊತ್ತಾಗಿದ್ದು ಈ ಕಳೆದ ವರ್ಷ. ಯಾಕೆಂದರೆ ಅವರ ಅಪರ್ಣ ಅವರು ಸತ್ತ ಸುದ್ದಿ ಕೇಳಿ ನಾವು ಬೆಳಗ್ಗೆ 5 ಗಂಟೆಗೆ ಬಾಡಿ ತರ್ತೀವಿ, 7 ಗಂಟೆಗೆ ಮನೆ ಹತ್ರ ತರ್ತೀವಿ ಅಂತ ಹೇಳಿದ್ವಿ. ನೀವು ನಂಬ್ತೀರ ಬಿಟ್ಟು 5 ಗಂಟೆಯಿಂದ ಅವ್ರ ಮನೆ ಮುಂದೆ ಜನ ಇದ್ದಾರೆ.
ಹೌದು.
ರಾತ್ರಿ ಬೇರೆ ಬೇರೆ ಊರುಗಳಿಂದ ಬಸ್ ಮಾಡ್ಕೊಂಡು ಬಂದಿದ್ದಾರೆ ಜನ. ಅವತ್ತು ನಾವು 7 ಗಂಟೆಗೆ ಅಂತ ಹೇಳಿ 5 ಗಂಟೆಗೆ ತೊಗೊಂಬಂದ್ವಿ ನಾವು. ಆಗಲೂ ಇದ್ದರು. 5 ಗಂಟೆಯಿಂದ ಮಧ್ಯಾಹ್ನ 12:30 ತನಕ ನಿರಂತರ ಜನ ಬಂದು ಹೋಗ್ತಾರೆ. ಅದು ಅವರ ಒಂದು ಏನು ಹೇಳಬೇಕು, ಪ್ರಸಿದ್ಧತೆಗೆ ಒಂದು ಕಾರಣ ಅವರು. ಇದೆಲ್ಲ ಸಾಧ್ಯನಾ ಅಂತ ನಮ್ಗೆ ಅನ್ಸತ್ತೆ. ಒಬ್ಬ ಸಾಧಾರಣ ನಿರೂಪಕಿಯಾಗಿ, ಒಬ್ಬ ನಟಿಯಾಗಿ ಎಷ್ಟೋ ಜನ ಇದ್ದಾರೆ. ಬಟ್ ಅಪರ್ಣ ಅವ್ರ ಬಗ್ಗೆ ಯಾಕೆ ಜನ ಎಷ್ಟು ಇಷ್ಟಪಡ್ತಾರೆ, ಯಾಕೆ ಹೆಮ್ಮೆ ಪಡ್ತಾರೆ? ಯಾಕೆಂದ್ರೆ ಅವರ ಒಂದು ಮಧುರವಾದ ನುಡಿ ಇದೆಯಲ್ಲ, ಕನ್ನಡ ಭಾಷೆಯೂ ಇದೆ, ಆ ಧ್ವನಿಯೂ ಇದೆ ಅವರಿಗೆ. ಭಾಷೆ ಮತ್ತು ಧ್ವನಿ ಎರಡರ ಮೇಲೂ ಅವರಿಗೆ ಒಂದು ಹತೋಟಿ. ಸೊ ಯಾವುದೇ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಅತಿಥಿಗಳು ಸಡನ್ನಾಗಿ ಬದಲಾಗಿರ್ತಾರೆ, ಅದನ್ನೆಲ್ಲ ನೋಡಿಕೊಂಡು ಮಾಡುವಂಥ ಒಂದು ತಾಳ್ಮೆ, ಸಹನೆ ಅವರಲ್ಲಿ. ಯಾಕೆ ಅಪರ್ಣವನ್ನು ಎಲ್ಲರೂ ಕಾರ್ಯಕ್ರಮ ಕರೀತಾರೆ ಅಂತಂದರೆ, ಕಡೆಗಳಿಗೆಲ್ಲ ಆಗೋ ಬದಲಾವಣೆಯನ್ನು ಕೂಡ ಅವರು ಅಳವಡಿಸ್ಕೊತಾರೆ ಸ್ಕ್ರಿಪ್ಟಲ್ಲಿ ಮಾತನಾಡುವಾಗ. ಎಷ್ಟೋ ವೇದಿಕೆಗಳನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ, ಬೇರೆ ನಿರೂಪಕಿಯರಿದ್ದಾಗ ವೇದಿಕೆ ಮೇಲೆ ಗಣ್ಯರೇ ಎಲ್ಲ ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಇವರಿಗೆ ಸ್ವಾಗತ, ಅವರಿಗೆ ಸ್ವಾಗತ ಅಂತ. ಬಟ್ ಆ ಥರ ಅಭ್ಯಾಸಗಳು ಯಾವತ್ತೂ ಅಪರ್ಣ ಅವ್ರ ಕಾರ್ಯಕ್ರಮ ಆಗಲ್ಲ.